ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಮಂಡಕ್ಕಿ ಸೂಸ್ಲ. ಈ ಮಂಡಕ್ಕಿ ಸೂಸ್ಲ ಮಾಡಕ್ಕಂತ ಹೇಳಿ ನಾವು ಒಗ್ಗರ್ಣೆಯನ್ನು ಮಾಡ್ಕೋಬೇಕ್ರಿ. ಒಗ್ಗರ್ಣೆ ಅಂತಂದ್ರೆ ನಮ್ಮ ಕಡೆ ಉಳ್ಳಾಗಡ್ಡಿ ಪಲ್ಯ ಅಂತ ಹೇಳಿ ಕರಿತೀವಿ, ಮತ್ತು ಹುಳಿ ಅಂತ ಹೇಳಿ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಿ ಅಂತ ಹೇಳಿ ನಂಗೆ ಒಂದು ಕಮೆಂಟ್ ಮಾಡಿರಿ. ನಾವು ಈಗ ಒಗ್ಗರ್ಣೆ ಮಾಡ್ಕೊಳಕ್ಕಂತ ಹೇಳಿ ಗ್ಯಾಸಿನ ಮೇಲೆ ಒಂದು ಬಾಳ್ಗೆಯನ್ನು ಇಟ್ಕೋಬೇಕ್ರಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು ಅದು ಕಾದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಶೇಂಗಾ ಬೀಜವನ್ನು ಹಾಕೋಬೇಕ್ರಿ. ಮತ್ತು ಕರಿಬೇವು ಮತ್ತು ಹಸಿ ಬಟಾಣಿಯನ್ನು ಹಾಕ್ಕೊಂಡೇನಿ ರೀ ಟೇಸ್ಟಿಗೆ ಅಂಥೇಳಿ. ನೀವು ಬ್ಯಾಡಪ್ಪ ಅಂತಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು ರೀ. ಮತ್ತು ಹಸಿ ಮೆಣಸಿನ್ಕಾಯಿ ಮತ್ತು ದೊಡ್ಡದಾಗಿ ಇರ್ತಕ್ಕಂಥ ಒಂದು ಮೂರ್ನಾಲ್ಕು ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡೇನಿ ರೀ. ಅದನ್ನು ಎಲ್ಲ ಹಾಕ್ಕೊಂಡು ನಾವು ಎಣ್ಣೆಯೊಳಗೆ ಪೂರ್ತಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಹಸಿ ವಾಸನೆ ಇರುತ್ತಲ್ರಿ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ನಾವು ಹಾಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ನಾವು ಹಾಕ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ನಾವು ಹಾಕ್ಕೊಂಡೀವ್ರಿ. ಯಾಕಂದ್ರೆ ಜಾಸ್ತಿ ಜನ ಸಕ್ಕರೆಯನ್ನು ಯೂಸ್ ಮಾಡ್ತಾರೆ ರೀ. ಈ ಸಕ್ಕರೆ ಬದಲಾಗಿ ನೀವು ಬೆಲ್ಲವನ್ನು ಯೂಸ್ ಮಾಡಿರಿ, ಇದು ಆರೋಗ್ಯಕ್ಕೂ ಒಳ್ಳೆಯದು. ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅವು ಒಗ್ಗರ್ಣೆಯನ್ನು ಬೇಯಿಸ್ಕೊತೇನೆ ರೀ. ಇದಕ್ಕೆ ಬೆಲ್ಲ ಹಾಕ್ಕೊಂಡೇವಲ್ರಿ, ಹಂಗೆ ರುಚಿಗೆ ತಕ್ಕಷ್ಟು ನಾವು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಾಕ್ಕೊಂಡೇವ್ರಿ. ಒಂದು ಪಾತ್ರೆಯೊಳಗೆ ನಾನು ಒಂದೆರಡು ಬೌಲ್ನಷ್ಟು ಚುಮ್ಮರಿಯನ್ನು ತೊಗೊಂಡೇನಿ ರೀ. ಆ ಚುಮ್ಮರಿ ಸ್ವಲ್ಪ ಹೊಲಸಿರ್ತಾವಲ್ರಿ, ಹಾಗಾಗಿ ನಾವು ಮಂಡಕ್ಕಿ ಮಾಡಾಕಂತ ಹೇಳಿ ಚುಮ್ಮರಿಯನ್ನು ತೊಯ್ಸ್ಕೊಂಡು ಮಾಡ್ಬೇಕ್ರಿ. ನಾವು ಪೂರ್ತಿ ಹೊಲಸು ಹೋಗುವರೆಗೂ ಒಂದು ಎರಡು ಮೂರು ಸಾರಿ ನಾವು ಚುಮ್ಮರಿಯನ್ನು ಸ್ವಚ್ಛಾಗಿ ತೊಳ್ಕೊಂಡು ಇಟ್ಕೋಬೇಕ್ರಿ. ನೋಡಿರಿ, ಪೂರ್ತಿಯಾಗಿ ಚುಮ್ಮರಿಯನ್ನು ತೊಳೆದು ಇಟ್ಕೊಂಡೇವಿ. ಈಗ ನಾವು ಏನು ಮಾಡಿ ಇಟ್ಕೊಂಡಿದ್ವಲ್ರಿ ಒಗ್ಗರ್ಣೆ, ಅದನ್ನು ಒಗ್ಗರ್ಣೆಯನ್ನು ಹಾಕ್ಕೊಂಡು ನಾವು ಕಲಸ್ಕೋಬೇಕ್ರಿ. ಅದು ಒಗ್ಗರ್ಣೆ ಪೂರ್ತಿ ಚುಮ್ಮರಿ ಒಳಗೆ ಮಿಕ್ಸ್ ಆಗುವರೆಗೂ ಕಲಸಿ ಇಟ್ಕೋಬೇಕ್ರಿ. ಈಗ ಒಗ್ಗರ್ಣೆ ಮಾಡಿ ಕಲಸಿಟ್ಕೊಂಡೇವಲ್ರಿ, ಅದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತೈತ್ರಿ. ನೋಡಿರಿ, ಪೂರ್ತಿಯಾಗಿ ನಾವು ಒಗ್ಗರ್ಣೆ ಮತ್ತು ಪುಟಾಣಿ ಹಿಟ್ಟು ಎಲ್ಲನೂ ಮಿಕ್ಸ್ ಆಗೈತಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ರೀ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೂ ತಿನ್ಬೋದು, ಬೆಳಗ್ಗೆ ಟಿಫಿನಿಗೂ ತಿನ್ಬೋದು ರೀ. ಈ ಮಂಡಕ್ಕಿ ಮೇಲೆ ನಾವು ಹಸಿ ಕೊಬ್ಬರಿಯನ್ನು ತುರಿದು ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸೇವ್ ಜೊತೆ ಅಂದ್ರೆ ಖಾರದಾನಿ ಜೊತೆ ತಿಂದ್ರೆ ಇನ್ನೂ ಟೇಸ್ಟಿಯಾಗಿ ಇರುತ್ತೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.